ಕೇಂದ್ರ ಗೃಹ ವ್ಯವಹಾರಗಳ ಸಚಿವಾಲಯ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಸಹಯೋಗದಲ್ಲಿ ಮೂರು ಹೊಸ ಅಪರಾಧ ಕಾನೂನುಗಳ ಕುರಿತ ವಾರ್ತಾಲಾಪ ಕಾರ್ಯಕ್ರಮ ಬೆಂಗಳೂರಿನಲ್ಲಿಂದು ಆಯೋಜಿಸಲಾಗಿತ್ತು ನಿವೃತ್ತ ನ್ಯಾಯಾಧೀಶರಾದ ಡಿಆರ್ ವೆಂಕಟ ಸುದರ್ಶನ್ ವಕೀಲೆ ಶೈಲಜಾ ಕೃಷ್ಣ ನಾಯಕ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಹೆಚ್ಚುವರಿ ಮಹಾನಿರ್ದೇಶಕ ಜಿ ರವೀಂದ್ರ ಮತ್ತಿತರರು ಉಪಸ್ಥಿತರಿದ್ದರು ಇದೇ ವೇಳೆ ಡಿಆರ್ ವೆಂಕಟ ಸುದರ್ಶನ್ ನೂತನವಾಗಿ ಜುಲೈ ಒಂದರಿಂದ ಜಾರಿಯಾಗುತ್ತಿರುವ ಭಾರತೀಯ ನ್ಯಾಯ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಬಗ್ಗೆ ಮಾಹಿತಿ ನೀಡಿದರು ಭಾರತ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದ್ದು ಪ್ರತಿ ಕ್ಷೇತ್ರದಲ್ಲಿಯೂ ಬದಲಾವಣೆ ಹೊಸತನ ಕಾಣುತ್ತಿದ್ದೇವೆ ಈ ನಿಟ್ಟಿನಲ್ಲಿ ಅಪರಾಧ ಪ್ರಕರಣಗಳು ಹೊಸ ತಂತ್ರಜ್ಞಾನ ಬಳಸಿ ಮಾಡುವುದರಿಂದ ನ್ಯಾಯ ವ್ಯವಸ್ಥೆಯಲ್ಲಿಯೂ ಎಲೆಕ್ಟ್ರಾನಿಕ್ ಡಿಜಿಟಲ್ ವರದಿಗೆ ಪ್ರಾಥಮಿಕ ಸ್ಥಾನ ನೀಡಲಾಗುತ್ತಿದೆ ಎಂದರು what do you mean by sale what do you mean by mortgage what do you mean by gift what do you mean by lease license etc so that only tells you about the rights duties and liabilities of the parties involved in a transaction likewise bn <laughs> ಭಾರತೀಯ ನ್ಯಾಯ ಸಂಹಿತೆಯನ್ನು ಸುದೀರ್ಘದ ಸಮಯದ ಬದಲು ತ್ವರಿತಗತಿಯಲ್ಲಿ ನ್ಯಾಯ ಸಿಗುವಂತೆ ಮಾಡಲಾಗಿದೆ ಇದರಿಂದ ಸಮಯದ ಉಳಿತಾಯದ ಜೊತೆಗೆ ಸಂತ್ರಸ್ತರಿಗೆ ಬೇಗ ನ್ಯಾಯ ಒದಗಿಸಲು ಸಹಾಯಕವಾಗಲಿದೆ ಎಂದು ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ಕುರಿತು ವಿವರಣೆ ನೀಡಿದರು ದ ನ್ಯಾಯ ಸಂಹಿತ ಈಸ್ ನ್ಯಾಯ ವ್ಯವಸ್ಥೆ ದಂಡ ಸಂಹಿತಾ ದಂಡ ಪ್ರಕ್ರಿಯಾ ವಾಸ್ ಪನಿಶ್ಮೆಂಟ್ ಬೇಸ್ಡ್ ಲಾಸ್ ವಿಚ್ ವೆರ್ ದೇರ್ ಇನ್ ದ ಕಾಲೋನಿಯಲ್ ಏರಾ ದಟ್ ಇಸ್ ವಾಟ್ ಐ